Adya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಅನುಭವ ಮಂಟಪದಲ್ಲಿ ತಮ್ಮ ವಿಚಾರಗಳನ್ನು ವಚನ ರೂಪದಲ್ಲಿ ಅಭಿವ್ಯಕ್ತಿಸಿ ವಿಚಾರ ಕ್ರಾಂತಿಗೆ ನಾಂದಿ ಹಾಡಿ ಸಮಾಜದಲ್ಲಿನ ಕುಂದುಕೊರತೆಗಳನ್ನು ನಿವಾರಿಸಿದ ಶ್ರಮಿಸಿದ ಶರಣರಲ್ಲಿ ಹಡಪದ ಅಪ್ಪಣ್ಣನವರು ಒಬ್ಬರು ಎಂದು ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿ ಹೇಳಿದರು. ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ವಿರಕ್ತ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎಂಟುನೂರ ಅರವತ್ತೊಂದನೇ ಮಾಸಿಕ ಶಿವಾನುಭವ ಹಾಗೂ ಶರಣ ಹಡಪದ ಅಪ್ಪಣ್ಣನವರ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾಧಿಕಾರಿ ಜಿ ಎಂ ಗಂಗಾಧರ ಸ್ವಾಮಿಯವರನ್ನು ಮಠ ಮಠದಿಂದ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಠದ ಭಕ್ತಾದಿಗಳು ಹಾಗೂ ಮಹಾಂತೇಶ ಶಾಸ್ತ್ರಿಗಳು ಇತರರು ಹಾಜರಿದ್ದರು.
ನಮ್ಮ ಗುರಿ ಎತ್ತ ಸಾಗಿದೆ ಅಂತೇಳಿ ಆಲೋಚನೆ ಮಾಡಬೇಕು. ಜಾತಿಯ ಸಂಘರ್ಷದ ಮಧ್ಯದಲ್ಲಿ ಉತ್ತಮವಾಗಿರುವಂಥ ಸಂಸ್ಕಾರವನ್ನು ಪಡೆದುಕೊಳ್ಳುವಂಥ ಯೋಚನೆಗಳನ್ನು ಮಾಡಿ ಅಲ್ಲಿ ಸಿಗುವಂಥ ಅನುಭವವನ್ನು ನಾವು ಎಷ್ಟು ಮಟ್ಟಿಗೆ ವೇದ್ಯವನ್ನಾಗಿ ಮಾಡ್ಕೊಂಡಿದ್ದೀವಿ ಅಂತೇಳಿ ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ಬಹುಶಃ ಬಸವಣ್ಣನವರ ಕಾಲದಲ್ಲಿ ನಿಮ್ನ ವರ್ಗದ ಶರಣರು ತುಳಿತಕ್ಕೆ ಒಳಗಾಗಿರುವಂಥ, ಶೋಷಣೆಗೆ ಒಳಗಾಗಿರುವಂಥ ಅನೇಕ ಶರಣರು ಶರಣೆಯರು ಎಂಟುನೂರು ವರ್ಷ ಒಂಬೈನೂರು ವರ್ಷ ಆಗ್ಲಿಕ್ಕೆ ಬಂದ್ರೂ ಸಹ ಇನ್ನೂ ಜೀವಂತವಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾವೆಲ್ಲ ಸಂತೋಷ ಪಡಬೇಕು. ಇನ್ನೂ ಜೀವಂತವಾಗಿದ್ದಾರೆ ಅಂತೇಳಿ ಬೆಳಿಗ್ಗೆ ಹೋದ ತಕ್ಷಣ ನೀವು ಹೋಗಿ ಮಾತಾಡ್ಸ್ಕೊಂಬರೋದಲ್ಲ. ಇನ್ನೂ ಜೀವಂತವಾಗಿದ್ದಾರೆ ಅಂತೇಳಿ ಎಲ್ಲಿದ್ದಾರೆ ಅವರು ಹೋಗಿ ನಾನು ಮಾತಾಡ್ಸಿ ಬರ್ತೀನಿ ಅಂತ ಕೇಳ್ಬೇಡ್ರಿ. ಜೀವಂತವಾಗಿದ್ದಾರೆ ಅಂತಂದ್ರೆ ಅವರ ಸಾಧನೆಯಿಂದ ಇನ್ನೂ ಜೀವಂತವಾಗಿದ್ದಾರೆ, ಅವರ ಬೋಧನೆಯಿಂದ ಇನ್ನೂ ಜೀವಂತವಾಗಿದ್ದಾರೆ, ಅವರ ಸಾಹಿತ್ಯದಿಂದ ಇನ್ನೂ ಜೀವಂತವಾಗಿದ್ದಾರೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಾಧನೆಯನ್ನು ಮಾಡುವುದರ ಮೂಲಕ ಜೀವಂತವಾಗಿ ಇರೋದನ್ನು ನಾವೆಲ್ಲರೂ ಕಲಿಬೇಕು. ಬೇರೆ ರೀತಿಯಾಗಿ ಆಲೋಚನೆ ಮಾಡೋದಕ್ಕಿಂತಲೂ ನಮ್ಮ ಒಳಿತನ್ನ ಬಯಸುವಂತ, ನಮ್ಮ ಏಳಿಗೆಯನ್ನು ಬಯಸುವಂತ, ನಮ್ಮ ಉತ್ತಮವಾಗಿರ್ತಕ್ಕಂಥ ವಿಚಾರಗಳಿಗೆ ಸ್ಪಂದಿಸುವಂತ ಗುಣಗಳನ್ನು ಬೆಳೆಸುವ ಬೆಳೆಸಿಕೊಳ್ಳುವಂತ ವಾತಾವರಣ ನಿರ್ಮಾಣ ಆಗಬೇಕು.
ಈ ಕಾರಣದಿಂದ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಅನೇಕ ರೀತಿಯಾಗಿರುವಂತಹ ತೊಂದರೆಗಳಿರ್ತವೆ.
ಮೇಲೆ ನನಗನ್ನಿಸ್ತು ಒಂದು ಅನುಭವ ಮಂಟಪದ ಸಾಕಷ್ಟು ಜನ ಹೇಳಿರ್ತಾರೆ, ಅನುಭವ ಮಂಟಪವನ್ನು ನೋಡಿದಷ್ಟೇ ಖುಷಿ ಆಯಿತು, ನನಗೆ ಭಾಸವಾಯಿತು. ನಾನು ಗುರುಗಳಿಗೆ ಅದೇ ಹೇಳ್ತಾ ಇದ್ದೆ, ಇಲ್ಲಿ ನಾನು ಕೇಳರಿಯದ ನೋಡಲಿ ಅರಿಯದಂತಹ ಶರಣರ ಶಿವಶರಣರನ್ನ ಇವತ್ತು ದರ್ಶನ ಮಾಡಿದಂತಹ ಪುಣ್ಯ ನನಗೆ ಸಿಕ್ತು. ನಾನು ಕೂಡ ವೈಯಕ್ತಿಕವಾಗಿ ಬಸವ ತತ್ವವನ್ನೇ, ನಮ್ಮ ಗುರುಗಳು ಅವರೇ, ಅವ್ರ ಗುರುಗಳು ಅವರೇನೆ. ಅಲ್ಲಿ ಒಂದು ಮಾತನ್ನು ಬರೆದಿದ್ದಾರೆ, ತಾವು ಅಬ್ಸರ್ವ್ ಮಾಡಿದಿರೋ ಇಲ್ಲೋ, ಒಂದು ತುತ್ತಿನ ಪ್ರಸಾದದ ಹಿಂದೆ ಸಾವಿರಾರು ರೈತರ ಶ್ರಮವಿದೆ ಅಂತೇಳಿ. ಅದು ನಮ್ಮ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳವರ ಮಾತದು. ಒಂದು ಅನ್ನವನ್ನು ನಾವು ಒಂದು ಕಾಳು ಅನ್ನವನ್ನು ವೇಸ್ಟ್ ಮಾಡ ವೇಸ್ಟ್ ಮಾಡಿದ್ರೆ, ಅಂದರೆ ವ್ಯರ್ಥ ಮಾಡಿದ್ರೆ, ಅದರ ಹಿಂದೆ ಎಷ್ಟು ರೈತರ ಶ್ರಮವಿದೆ, ಎಷ್ಟು ನೀರು ಖರ್ಚಾಗುತ್ತೆ ನಿಮಗೆ ಗೊತ್ತಿದೆಯಾ ಅಂತ ಹೇಳ್ತಕ್ಕಂಥ ಮಾತನ್ನು ನಾವು ಅಭ್ಯಾಸ ಮಾಡಬೇಕಾದ್ರೆ ಹೇಳ್ತಾ ಇದ್ವಿ. ನಾನು ಏನು ಮಾತಾಡೋದು, ಜಿಲ್ಲಾಧಿಕಾರಿಯಾಗಿದ್ದೀನಿ, ಕೆಲಸ ಮಾಡೋದಕ್ಕೆ ಬಂದಿದ್ದೀನಿ, ಕೆಲಸ ಮಾಡೋಣ ಅಂತ. ಎಂಟುನೂರ ಅರವತ್ತೊಂದು ಪ್ರವಚನಗಳನ್ನು ಮಾಡಿರ್ತಕ್ಕಂಥ ಊರಿನಲ್ಲಿ ನಾವು ಏನು ಹೇಳೋದಿದೆ, ಏನು ಮಾತಾಡೋದಿದೆ? ಅಷ್ಟು ಸುಸಂಸ್ಕೃತ ಸುಸಂಸ್ಕೃತವಾದಂತಹ ಮಾತುಗಳನ್ನು ನೀವು ಇಷ್ಟೊಂದು ಕೇಳಿರಬೇಕಾದ್ರೆ ನಾವು ಹೇಳೋದೇನಿದೆ? ನಾವು ಕೇಳೋದಷ್ಟೇ, ನೋಡೋದಷ್ಟೇ. ಹಾಗಾಗಿ ಗುರುಗಳು ಇವತ್ತು ನನಗೆ ಗೊತ್ತಿರಲಿಲ್ಲ, ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನನಗೆ.